ಇವನು ಬರೋಷ್ಟರಲ್ಲಿ ನಿಮ್ಮ ಮಾವ ನಿದ್ದೆನೇ ಮಾಡ್ತಾನೆ. ಹ್ಞೂ.
ಅಮ್ಮ, ಅಮ್ಮ.
ಇದ್ಯಾಕೋ ಒಬ್ಬನೇ ಬರ್ತದೆ? ಎಲ್ಲ ರಘು? ಎಲ್ಲೋ ರಘು? ನಿಮ್ಮಿಂದ ನೆಮ್ಮದಿಯಾಗಿರ್ತಾನ ಅಯ್ಯಪ್ಪನ? ಹಾಂ, ನೆಮ್ಮದಿಯಾಗಿರ್ತಾನ? ಇವಾಗ ಹಂಗೆ ಆಪ್ರೇಷನ್ ಮಾಡ್ಕೊಂಬಂದವನೆ. ಮನೆಗೆ ಕೂತು ಕೂತು ಬೇಜಾರಾಯಿತು ಅಂತ ಇಲ್ಲಿಗೆ ಬಂದರೆ ಇಲ್ಲೂ ಒಂದು ಕಾಟ. ನಿಮ್ಮ ತಮ್ಮ ಮಕ್ಕಳಿಂದ ಆತ ನೆಮ್ಮದಿಯಾಗಿರೋದೆ. ಎಲ್ಲ ಅವನು ರಘು?
ಏ, ನಾನು ಹಂಗಲ್ಲ ಅಂದಿದ್ದು, ನಾನು ಬೇರೆ ಥರ ಅಂದಿದ್ದು, ನೀನು ಯಾವ ಥರ ಕೇಳಿಸ್ಕೊಂಡೆ? ನಾನು ಅಂದೇ ಇಲ್ಲ ಹೋಗು ಅಂತ ಹೇಳ್ತಾನಮ್ಮ. ನಾನು ಏನು ಅಂದೇ ಇಲ್ಲ, ನಾನೊಂಥರ ಅಂದರೆ ನೀನೊಂಥರ ಕೇಳಿಸ್ಕೊಂಡಿದ್ಯಾ, ನಾನು ಬರಲ್ಲ ಹೋಗು ಅಂತ ಹೇಳ್ತಾವನೆ.
ಹಾಕ್ಬೇಕು ಬೇಡ, ಏನೇನ ತಕೊಂಡು ಮಕ ಕಿತ್ತೋದಂಗೆ. ಅಯ್ಯ, ನಿಂಗೆ ಕಿತ್ತೋದು ಮಕ್ಕ ಅಷ್ಟು ಬೆಂಕಿತ್ತು. ಹೋಗು ಹೋಗು, ನೀನು ಹೊಟ್ಟೆ ಉದ್ದು ಹೋಗ. ಏನ ಇದು? ಏನು ಹೇಳ? ಅಲ್ಲ, ಕಟ್ಕೊಂಡಿರೋ ಹೆಂಡತಿ ಮೇಲೆ ಒಡಗೂಟದ ಅಣ್ಣನ ಮೇಲೆ ಅನುಮಾನ ಪಡ್ತೀಯಲ್ಲ ನೀನು, ಒಬ್ಬ ಮನುಷ್ಯನೇನು? ಮನುಷ್ಯನ ನೀನು?
ಮತ್ತು ದೇವರಣ್ಣ ರಘುನೇ ಅಮ್ಮ ಹೇಳಿದ್ವಾ?
ಅವನು ನೂರು ಹೇಳ್ತಾನೆ, ನೂರು ಹೇಳ್ತಾನೆ, ಕೇಳೋ ನಿನಗೆ ಬುದ್ಧಿ ಇಲ್ಲೇನೋ? ಬುದ್ಧಿ ಇಲ್ಲ.
ಏ ಏನದು? ಇಲ್ಲ ರಘು, ರಘು ಬನ್ನೆ. ಆಗ ಶಿವನ್ ಬಂದವನ? ಎಲ್ಲಪ್ಪ ರಘು? ಇಲ್ಲಪ್ಪ ಬರಿಲ್ಲ, ನಾನು ಹಂಗಲ್ಲ ಹೇಳಿದ್ದು ಅಂತ ಹೇಳ್ತಾವನೆ. ಇನ್ನಂಗೆ ಹೇಳಿದ್ನಂತೆ, ಏನಂತೆ? ನಾನು ಹಂಗಲ್ಲ ಹೇಳಿದ್ದು, ಚಿಕ್ಕ ಭಾವನೂ ಸಂಧ್ಯಾ ತೋಟದಾಗ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಅಂತ ಹೇಳಿದ್ದಂತೆ. ಅದನ್ನ ನೀನು ಹಿಂಗೆ ಅರ್ಥ ಮಾಡ್ಕೊಂಡ? ಅಯ್ಯೋ ಒಳ್ಳೆ ಹುಡುಗನು ನೀನು. ಛ, ಒಂದೇಟ್ ಹಾಕ್ಲಿ, ಒಂದು ಜಗಳ ಮಾಡಲಿ, ಅದನ್ನೆಲ್ಲ ಸಹಿಸ್ಕೊಂಬೋದು. ಈ ಅನುಮಾನದ ಭೂತ ಇತ್ತು ಅವ್ರ ಜೊತೆಗೆ ಸಂಸಾರ ಮಾಡೋದು ಬಲೆ ಕಷ್ಟನಪ್ಪ, ಕಷ್ಟ. ಇದೆಲ್ಲ ಲೈಕ್ ಇಲ್ಲ ನಿಂಕ. ಹಾಂ, ನಿನ್ನ ಹೆಂಡತಿ ಮೇಲೆ ನಿನಗೆ ನಂಬಿಕೆ ಇಲ್ಲೇನೋ? ನಿನ್ನ ಹೆಂಡತಿ ಏನೋ ನೆನ್ನೆ ಮೊನ್ನೆ ಬಂದವಳು ಅಂತ ಅನ್ಕೋ. ಚಿಕ್ಕಣ್ಣ, ನಿನಗೆ ಬುದ್ಧಿ ಬಂದ ಕಾಲದಾಗಿಂದ ಚಿಕ್ಕವನ್ ನೋಡ್ತಾ ಇದೀಯ, ಅವನ ಬುದ್ಧಿ ಅಂಥದ್ದು ಅಂತ ನಿನಗೆ ಗೊತ್ತಿಲ್ಲೇನಾ? ಹಾಂ
ಅತ್ತೆ ಸರಿ ಅತ್ತೆ, ನಾನು ಹೊರ್ತೀನಿ. ದೇವ್ರು ಒಳ್ಳೇದು ಮಾಡಲಿ, ಹೋಗ್ಬಿಟ್ಟು ಬಮ್ಮ. ನಿಮ್ಮ ಮಾವನ ಹೇಳ್ದಂಗೆ ಅನುಮಾನ ಬೀಳೋರ ಜೊತೆಗೆ ಸಂಸಾರ ಮಾಡೋದು ಕಷ್ಟ ಐತೆ. ನಿನ್ನ ಹಣೆ ಒಳಗೆ ಏನು ಬರ್ದಿದ್ರೆ ಅದಾಗಲಿ. ಮಾವ ಹೋಗಿ ಬರ್ತೀನಿ ಮಾವ.
ಸರಿ ನಮ್ಮ ಹೋಗ್ಬಮ್ಮ, ನನಗೂ ಮಾತಾಡ್ತಕ್ಕನಕ ಟೈಮ್ ಆಯಿತು. ಹಾಂ, ಯಾವಾಗ ಫೋನ್ ಮಾಡ್ತಾ ಇರಮ್ಮ.
ಹ್ಞೂ ಸರಿ ಮಾವ.
ಗೌರಿ ಬರಲ್ಲ ನಾನು.
ಹ್ಞೂ ಸರಿನಪ್ಪ. ಅತ್ತೆ ಹೋಗಿ ಬರ್ತೀನತ್ತೆ ನಾನು. ಹ್ಞೂನಮ್ಮ. ರೂಪಕ್ಕ ಹೋಗಿ ಬರ್ತೀನಿ. ಹ್ಞೂ ಸಂಧ್ಯಾ, ಒಳ್ಳೇದಾಗಲಿ. ಯಾವಾಗಾದ್ರೂ ಫೋನ್ ಮಾಡ್ತಾ ಇರು. ಹ್ಞೂ ಅಕ್ಕ, ಫೋನ್ ಮಾಡ್ತೀನಿ. ಬಾನುನ ಪಾಪು ಹುಷಾರಕ್ಕ. ಹ್ಞೂ ಸರಿನಮ್ಮ, ಆಯಿತು. ಕಾಸೇನ ಬೇಕೇನಮ್ಮ? ಹಾಂ ಬೇಡ ಅತ್ತೆ.
ಸಂಧ್ಯಾ, ಆಗಿದ್ದಾಗೋದು ಸಂಧ್ಯಾ, ಏನೋ ಕೋಪದಾಗೆ ಮಾತಾಡ್ಬಿಟ್ಟೆ, ಅಷ್ಟಕ್ಕೆ ನೀನು ಮನೆ ಬಿಟ್ಟು ಹೋಗ್ತೀನಿ ಅಂತಂದ್ರೆ ಆತೈತೆ ಸಂಧ್ಯಾ?
ನೀನು ಹೋಗಮ್ಮ, ನಿನ್ನ ಪಾಡಕ್ಕೆ ನೀನು ಹೋಗುವ. ಇವತ್ತು ಹಿಂಗನ್ನು ನಾಳೆ ಇನ್ನೊಂದು ಮಾತಾಡ್ತಾನೆ. ಯಾಕೆ ಬೇಕು ನಿಂಕ? ಇಂಥ ಅನುಮಾನ ಪಡೋ ಗಂಡನ ಜೊತೆಗಿದ್ದು ಹಿಂಸೆ ಪಡೋ ಬದಲು ನಿನ್ನ ಪಾಡಕ್ಕೆ ನೀನೆಲ್ಲ ಬದುಕೋ ಹೋಗಮ್ಮ. ಇವನ ಜೊತೆಗಿರೋದು ಬೇಡ ನೀನು.
ಯಾಕಮ್ಮ ಹಿಂಗೆ ಮಾತಾಡ್ತೀಯಾ? ಹಾಂ, ಹೆಂಡ್ತಿ ಮೇಲೆ ಪ್ರೀತಿ ಜಾಸ್ತಿ ಇದ್ದರೆ ಹಿಂಗೇನಮ್ಮ ಆಗೋದು? ನನ್ನ ಹೆಂಡ್ತಿ ನಾನು ಎಲ್ಲಿ ಬಿಟ್ಬಿಟ್ಟು ಹೋಗ್ಬಿಟ್ಟಾಳು ಅಂತ ನಾನು ಮಾತಾಡಿದ್ದು ನಿಜನೇ.
ಲೇ, ಪ್ರೀತಿ ಒಂದಿದ್ರೆ ಸಾಲದು, ನಂಬಿಕೆನೂ ಇರಬೇಕು ಹೆಂಡತಿ ಮೇಲೆ. ಏ, ನಿನ್ನ ಪ್ರೀತಿನ ಉಪ್ಪು ಖಾರ ಹಾಕೊಂಡು ನೆಕ್ಕೋದ?
ನಂಬಿಕೆ ನಂಬಿಕೆ ಇರಬೇಕು ಹೆಂಡತಿ ಮೇಲೆ. ಯಾರೋ ಏನೋ ಹೇಳಿದ್ರು ಅಂತ ಹೋಗಿ ಅಲ್ಲಿ ಬೈಕ್ ಬಂದಂಗೆ ಮಾತಾಡ್ತೀಯಾ? ಪ್ರೀತಿ ಒಂದಿದ್ರೆ ಸಾಲದು.
ನಾನು ತಪ್ಪಾಗೋಯ್ತಮ್ಮ, ಇನ್ನೊಂದ್ಸತಿ ಹಿಂಗೆಲ್ಲ ಮಾತಾಡಲ್ಲಮ್ಮ. ಈ ಒಂದ್ಸರಿ ಕ್ಷಮಿಸ್ಬಿಡಮ್ಮ ನನ್ನನ್ನು.
ನಾನಲ್ಲಿ ಹೋಗಿ ಕ್ಷಮಿಸ್ಬೇಕಾಗಿರೋದು ನೀನು ಹೆಂಡತಿ. ಹಾಂ, ನನಗೆ ವಯಸ್ಸಾದ ಜೀವ, ಇವತ್ತಿತ್ತೀನಿ ನಾಳೆ ಓದ್ತೀನಿ. ಜೀವನ ಪರ್ಯಂತ ನಿನ್ನ ಜೊತೆಗೆ ಸಂಸಾರ ಮಾಡಬೇಕಾಗಿರಲ್ಲ ಅವಳು. ಅವಳನ್ನ ನೋಡ್ಕೊ ಫಸ್ಟು.
ಸಂಧ್ಯಾ, ನನ್ನ ತಪ್ಪಾಯ್ತು ಸಂಧ್ಯಾ, ಇನ್ನೊಂದ್ಸತಿ ಹಂಗೆಲ್ಲ ಮಾತಾಡಲ್ಲ ಸಂಧ್ಯಾ. ಒಂದೇ ಒಂದು ಅವಕಾಶ ಕೊಡು ಸಂಧ್ಯಾ.
ಮಾತಾಡೋಕೆ ಮುಂಚೆ ಎಲ್ಲೋಗಿತ್ತು ಜ್ಞಾನ ನಿಂಗೆ? ಎಲ್ಲೋಗಿತ್ತು ಜ್ಞಾನ? ನೂರು ಜನ ನೂರು ಹೇಳಿ ನಿನ್ನ ಹೆಂಡತಿ ಮೇಲೆ ನಿಂಗೆ ನಂಬಿಕೆ ಇಲ್ಲ.
ನಿನ್ನ ಮೇಲೆ ಪ್ರೀತಿ ಜಾಸ್ತಿ ನನಗೆ, ಅದಕ್ಕೆ ಏನೇನೋ ಮಾತಾಡ್ಬಿಟ್ಟೆ.
ಹೇಳಿಲ್ಲ ಅತ್ತೆ ಇವಾಗ ಪ್ರೀತಿ ಇದ್ರೆ ಸಾಲದು, ನಂಬಿಕೆನೂ ಇರಬೇಕು ಅಂತ.
ಈ ಒಂದೇ ಒಂದು ಸತಿ ಕ್ಷಮಿಸ್ಬಿಡು ಸಂಧ್ಯಾ, ಇನ್ನು ಯಾವತ್ತೂ ಹಿಂಗೆಲ್ಲ ಮಾಡಲ್ಲ. ಈ ಒಂದೇ ಒಂದು ಅವಕಾಶ ಕೊಡು ಸಂಧ್ಯಾ, ನಾನು ಕೇಳ್ತಾ ಇದ್ದೀನಲ್ಲ. ಹಾಂ ಅಮ್ಮ, ನೀನನ್ನ ಹೇಳಮ್ಮ ಸಂಧ್ಯಾಕ.
ನಾನು ಹೇಳಲ್ಲಪ್ಪ, ನಾನು ಹೇಳಲ್ಲ, ನನಗೆ ಇದಕ್ಕೆ ಸಂಬಂಧನೇ ಇಲ್ಲ. ನೀನುಂಟು, ನಿನ್ನ ಹೆಂಡತಿ ಉಂಟು. ಬೇಕಾಗಿತ್ತ ನಿಂಗಿದೆಲ್ಲನೂ ಅನ್ಭೋಗ್ಸು.
ಸಂಧ್ಯಾ, ನಿನ್ನ ಕಾಲಿಗೆ ಬೇಕಾದರೂ ಬೀಳ್ತೀನಿ, ಒಂದೇ ಒಂದು ಸತಿ ಕ್ಷಮಿಸ್ಬಿಡು ಸಂಧ್ಯಾ. ಇನ್ನೊಂದು ಸತಿ ಹಂಗೆಲ್ಲ ಮಾತಾಡಲ್ಲ ನಾನು.
ಹೋಗ್ಲಿ ಬಿಡು ಸಂಧ್ಯಾ, ಈ ಒಂದು ಅವಕಾಶ ಕೊಡು. ಇನ್ನೊಂದ್ಸತಿ ಹಿಂಗೇನಾದರೂ ಮಾಡಿದ್ರೆ ನೀನು ಮಾಡೋ ಕೆಲಸನೇ ಮಾಡು. ಇದೊಂದೇ ಒಂದು ಅವಕಾಶ ಕೊಡು, ಎಲ್ಲಾದರೂ ಹೋಗ್ಕೊಳ್ಳಿ. ಅಲ್ಲ ರೂಪಕ್ಕ, ನಾನು ತೋಟದಕ್ಕೆ ಹೋಗ್ತೀನಿ, ತೋಟದ ಕೆಲಸ ಐತೈತೆ. ಮತ್ತೆ ಪದೇ ಪದೇ ಬಂದು ಇದೇ ಥರ ಮಾತಾಡಿದ್ರೆ ನಾನು ಏನಕ್ಕ ಮಲ್ಲಿ? ಏನಂತ ತಗೊಂಡು ಮಕ ಕಿತ್ತೋಗಂಗೆ ಹಾಕು. ಹ್ಞೂ.
ಇಲ್ಲ ಹೇಳು ಸಂಧ್ಯಾ, ನಾನು ಯಾವತ್ತೂ ಈ ಥರ ಆಲೋಚನೆನೇ ಮಾಡಲಿಲ್ಲ. ಬೆಳಗ್ಗೆ ಬೆಳಗ್ಗೆ ಓದ್ತಾ ಇದ್ನಲ್ಲ, ರಘು ಹಂಗೆ ಹೇಳಿದ್ನಲ್ಲ, ಅದಕ್ಕೆ ಮನ್ಸಿಗೆ ಬೇಜಾರಾಗ್ಬಿಡ್ತು ನನಗೆ.
ಥು, ನಿಮ್ಮ ಚಿಕ್ಕಣ್ಣ ಎಡಗಾಲ್ಗೆ ಆಯ್ತಲ್ಲ ಬೆಳ್ಳು, ಆ ಬೆರಳು ಉಗುರ್ಗೆ ಸಮ ಇಲ್ಲ ನೀನು. ಹ್ಞೂ, ಎಷ್ಟು ಒಳ್ಳೆ ವ್ಯಕ್ತಿ ಗೊತ್ತಾ, ಎಳೆ ಎಳೆ ಮಗು ಅಂತವನು. ಆ ಅಪ್ಪನ ಮೇಲೆ ಅನುಮಾನ ಬೀಳ್ತೀಯಲ್ಲ ನೀನು. ನಿಂಗೇನೋ ಬೇಡ ಬಿಡು, ಸುಮ್ಮನೆ ಯಾಕೆ ಮಾತಾಡೋದು? ಚಿಕ್ಕವನ ಮೇಲೆ ಅನುಮಾನ ಬೀಳ್ತೀಯಲ್ಲ, ದೇವ್ರು ನಿಂಗೆ ಒಳ್ಳೇದು ಮಾಡ್ತಾನೆ ನೀನು ಶಿವ.
ಏನೋ ಆಗೋಯ್ತು ಬಿಡಮ್ಮ.
ಬಾಬಾ ಹೋಗು, ಸಂಧ್ಯೆನ ಸಮಾಧಾನ ಮಾಡೋಕು. ಅಲ್ಲಮ್ಮ ರೂಪ, ಏನಮ್ಮ ರೂಪ, ನಿಮ್ಮ ಅಣ್ಣಕ್ಕೆ ತೀರ್ತು. ಏನು ಮಾಡ್ಬೇಕಂತ ದಿಕ್ಕೆ ತೋರಿಸ್ತಾ ಇಲ್ಲ ಅತ್ತೆ. ಹಾಂ, ಇದೆಲ್ಲದಕ್ಕೂ ಕಡಿವಾಣ ಹಾಕ್ಬೇಕಮ್ಮ, ಇಲ್ಲಾಂತಂದ್ರೆ ಸಂಸಾರಗಳು ಹೋಗ್ಬಿಡ್ತವೆ. ಅದೇ ಅತ್ತೆ, ಏನಾದರೂ ಮಾಡ್ಬೇಕತ್ತೆ.
ಏನು ಸರಸ್ವತಿ ಇಲ್ಲಿ ಕರ್ಕೊಂಬಂದಿದ್ಯಾ?
ಅಯ್ಯೋ ನಮ್ಮ ಅಪ್ಪನ ನಿಂಗೆ ಐದು ಲೆಕ್ಕ ತೋತಾಣಂತ ಇಡು. ಹ್ಞೂ ಅದಕ್ಕೆ ಈ ತಣೋಗಕ್ಕ ಬನ್ನಿನ್ನೆ.
ವಾಹಾ, ದೇವ್ರನಿಗೂ
ಹ್ಞೂ ನಿನ್ನನೆಗೂ ನನ್ನನೆಗೂ ದೇವಡಣೆಗೂ ಅವಳ ಅಪ್ಪನನೆಗೂ. ಹ್ಞೂ ಕೊತ್ತಾನೆ ಕೊತ್ತಾನೆ.
ಏನೋ ಇದಕ್ಕಿದಂಗೆ ಇವಾಗ ಕಾಸು
ಕಾರಾಗ ಬೆಲೆ ಇಕ್ಕಕ್ಕ. ಹಾಂ ನೀನು ಹಂಗೆ ಇರೋಣ, ನಿಂಗೂ ಕೆಲಸ ಇಲ್ಲ ತಡೆ ಇಲ್ಲ. ಚಿನ್ನಕ ಬೇರ, ಚಿನ್ನಕ ಬೇರೆನಾ?
ಬೇಕು ಬೇಕು.
ಅಷ್ಟೇ ನಮ್ಮಪ್ಪನ ಬರ್ತಾನೆ ತೋತಾನೆ ಇಡು. ಆಗ ಬನ್ನೇ ಬಿತ್ತು ನಮ್ಮಪ್ಪನ.
ಏ ಸರಸ್ವತಿ, ಒಳಕ್ ಬರ್ದಿರ ಯಾಕ್ರೆ ಅಲ್ಲೇ ನಿಂತ್ಕೊಂಡಿದ್ದೀರಿ?
ಏ ತಟ್ಟಾದ ಇರು ಗುಂದರಮ್ಮ.
ವಾ, ಏನಮ್ಮ?
ಅಗಳಪ್ಪ ನಗು ನಕ್ಕಕ್ಕ ನಿನ್ನ.
ಅಲ್ಲಪ್ಪ ರಘು, ಏನು ಕೆಲಸಪ್ಪ ಮಾಡೋದು ನೀನು? ಹಾಂ, ಗಂಡ ಹೆಂಡತಿ ಮಧ್ಯೆ ಹಂಗೆ ಜಗಳ ತಂದಿಕ್ತಾರಾ? ಹಂಗೆಲ್ಲ ಮಾಡೋದು ತಪ್ಪಪ್ಪ. ಏನು ಮಾತಂತ ಮಾತಾಡ್ತಾ ಇದೀಯ ನೀನು? ಏನು ಚಿಕ್ಕವನ್ನ ಇವತ್ತಿಂದ ನೋಡ್ತಾ ಇದೀಯಾ? ಒಬ್ಬರ ಮೇಲೆ ಸುಳ್ಳಪ್ಪ ಅದು ಹಾಕೋದು ತಪ್ಪು. ನಿಂಗೇನು ಅಷ್ಟು ಮಾತ್ರ ಗೊತ್ತಾಗಲ್ಲ? ಓದಿರೋ ಹುಡುಗನು ನೀನು. ಅಯ್ಯೋ, ಯಾಕೆ ನೀನು ಬರ್ತಾ ಬರ್ತಾ ಹಿಂಗೆಲ್ಲ ಆಗ್ತಾ ಇದೀಯಾ? ಹಾಂ, ನಾಲ್ಕು ಅಕ್ಷರ ಹೇಳ್ಕೊಡೋ ಗುರು ಹೆಂಗಿರ್ಬೇಕು? ನಿನ್ನ ನೋಡಿ ನಾವೆಲ್ಲ ಕಲಿಬೇಕು, ಹಂಗೆ ಮಾದರಿ ಆಗಿರ್ಬೇಕು ನೀನು. ಏನಕ್ಕೆ ಈ ಕೆಲಸ ಮಾಡ್ದೆ ನೀನು? ಅವ್ರ ಗಂಡ ಹೆಂಡತಿ ಮಧ್ಯೆ ಎಷ್ಟು ಮನಸ್ತಾಪ ಬಂದಿದೆ ಗೊತ್ತಾ ನಿಂಕ?
ಯಾಕಪ್ಪ, ಏನಾಯ್ತಪ್ಪ?
ನಗು ನಮ್ ತಿತ್ತಣ್ಣ ಮೇಲೆ ತೆಣ್ಣಿಯ ಮೇಲೆ ಏನೋ ಎಬುದೋಣಂತೆ ಗುಂದರಮ್ಮ.
ಅಯ್ಯೋ, ಯಾಕಪ್ಪ ರಘು ಇಂಥ ಕೆಲಸ ಮಾಡ್ದೆ ನೀನು?
ಮವ, ನಾನು ಹಂಗಲ್ಲ ಮವ ಹೇಳಿದ್ದು, ನಾನು ಬೇರೆ ಥರ ಹೇಳಿದ್ದು. ಶಿವನ್ಕ ಗಾಳಿಗೆ ಒಂಥರ ಕೇಳ್ಸದೆ. ಹ್ಞೂ, ನಾನೇನು ಹೇಳೇ ಇಲ್ಲ ಮವ. ನೋಡಪ್ಪ, ಏನು ಹೇಳ್ದೆ ಬಿಟ್ಟೆ ಅದೆಲ್ಲ ಕತೆ ಬೇಡ. ಇನ್ನು ಮುಂದೆ ಹಿಂಗೆಲ್ಲ ಮಾತಾಡ್ಬಾರ್ದಪ್ಪ, ತಪ್ಪು ತಪ್ಪು ಮಾತಾಡೋದು. ಅದಕ್ಕೆ ಅಂಬುಜಿ ಸರೋಜಮ್ಮನು ಬಂದರೆ?
ಹಾಂ, ಆದಿಶಂಕರನ್ ಕರ್ಕೊಂಬತ್ತವನಂತಪ್ಪ.
ಹ್ಞೂ ಸರಿ, ಅದಕ್ಕೆ ಬಿಸಿನೀರು ಕಾದದ?
ಹ್ಞೂ, ಕಾಯಿಸ್ಬಿಟ್ಟು ಪ್ಲಾಸ್ಕಾಗ ಹಾಕಿ ನಿಮ್ಮ ರೂಮಾಗ ಇಟ್ಕೊಳ್ಳಿ ನೋಡಪ್ಪ, ನಿನ್ನ ರೂಮಾಗತ್ತೆ.
ಸರಪ್ಪ ರಘು, ಹಂಗೆಲ್ಲ ಮಾತಾಡ್ಬಾರ್ದಪ್ಪ, ತಪ್ಪು ಆಯ್ತಾ? ಸರಿ ಮವ. ಸರಿ ನಡೀರಿ ಒಳಕ್ಕೆ. ಇಲ್ಲ ಮವ. ಸರಸ್ವತಮ್ಮ ನಡಿಯಮ್ಮ.
ಇಲ್ಲಲ್ಲಪ್ಪ, ತೆತ್ತಾದೆ ನಾವು ಓದ್ತಿದೆ.
ಹ್ಞೂ ಸರಮ್ಮ.
ಐದನ ಚೈತಂದ.
ಹ್ಞೂ ನೋಡ್ಕೊಂಡು ನಂಗೆ ಕೋಪ ಬರ್ತಿದೆ ಅಂದರೆ ಬೀಳ್ತವೆ ಏಟುಗಳಿಂಕ.
ಏ ಬಾರ ಒಳಕ.
ಏ, ಇಲ್ಲ ಹೋಗ್ ನೀನು, ನಾ ಬರಲ್ಲ, ನಾನು ತೆತ್ತಾದೆ. ಏನ್ ಬೈತೈತಿ ತೆಳ ನಿಂತ ಬಾಯ್ ಮುತ್ತಂದಿಡ ಸಾಲ. ಹಾ, ತೋದ ಮಾತಾಡ್ ನೀನು. ನೆರಿ ಮನ್ಕೋನ, ಊಟ ತಿನ್ನನ.
ನಿಮ್ಮ ಅಪ್ಪನ ಐದು ಲಕ್ಷ ಕೊಡ್ತಾನೆ ಅಂತ ಸುಳ್ಳು ಹೇಳ್ತೀಯ ನನ್ನ ಹತ್ರ?
ಇಲ್ಲ ಅಂದ್ರೆ ನೀನ್ ಬಬಕಲ್ಲ. ಹಾ, ಬಾ ಹೋ ನಮ್ಮ ಮನೆಕ.
ಹ್ಞೂ, ನೀನು ಬೋಲಾದವಳು ನೀನು. ನಿಮ್ಮ ಅಪ್ಪನ ಕೈಗೆ ಬೈಸ್ಬೇಕು ಅಂತ ತಾನೇ ನಾನು ಕರ್ಕೊಂಬಂದಿರೋದು.
ಅಯ್ಯ ನರಿ ಅಪ್ಪ, ಇವಾಗ ನಮ್ಮ ಅಪ್ಪನೇನು ಬೈನ ನಿನ್ನ? ನರಿ ಮನೆ ತಗೊಂಡ್ ನರಿ.
ಏಯ್, ನಿನ್ನ ಹೆಸ್ರೇನಾ? ಏಯ್, ನಿನ್ನನ್ನು ಕಿಡ್ನಾಪ್ ಮಾಡಬೇಕು ಅಂತ ನಮ್ಮ ಕೈ ಸುಪಾರಿ ಬಂದಿದೆ, ಅದಕ್ಕೋಸ್ಕರ ನಿನ್ನನ್ನು ಕಿಡ್ನಾಪ್ ಮಾಡಿದ್ದೀನಿ. ಏಯ್, ಸುಮ್ಮನೆ ಇರಬೇಕು. ನೀನು ಒಂದು ವಾರ ನಮ್ಮನೆಗೆ ಇರಬೇಕು. ಅಯ್ಯೋ, ಯಾವುದು ಬುಲ್ಶೋಟ್ ಮೆಣಸಿನ್ಕಾಯಿ ಬಲ್ ಕರ್ಗದೆ. ಮುಂದುವರಿಯುವುದು.